ಈಗ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಎಸ್ ವಿ ಪಟ್ಟಣಶೆಟ್ಟಿ ಹಿರಿಯ ಸಾಹಿತಿಗಳು ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ಆಡಲು ಕೋರುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜನಶ್ರೀ ಪತ್ರಿಕೆ ಉದ್ಘಾಟನಾ ಕಾರ್ಯಕ್ರಮವನ್ನು ಈಗಾಗಲೇ ನಡೆಸಿಕೊಟ್ಟಿರುವಂಥ ಪೂಜ್ಯ ಪೂರ್ಣೇಶ್ವರ ಅಪ್ಪಾಜಿಯವರೇ, ನಮ್ಮ ನಾಡಿನ ಖ್ಯಾತ ಪತ್ರಿಕೆ ಪ್ರಜಾವಾಣಿ, ಈ ಪ್ರಜಾವಾಣಿಯಲ್ಲಿ ಸುಮಾರು ಎರಡು ಮೂರು ದಶಕಗಳ ಕಾಲ ಅತ್ಯಂತ ಸಮರ್ಥ ಪತ್ರಕರ್ತರಾಗಿ ಕೆಲಸ ಮಾಡಿದಂಥ, ಸಂಪಾದಕರಾಗಿ ಕೆಲಸ ಮಾಡಿದಂಥ ಆತ್ಮೀಯ ಮಿತ್ರರಾಗಿರುವಂಥ ರಂಜಾನ್ ದರ್ಗಾ ಅವರೇ ಮತ್ತು ನಗರದ ಪತ್ರಿಕಾ ರಂಗದ ಅಧ್ಯಕ್ಷರಾಗಿರುವಂಥ ಲೋಚನೇಶ್ ಹೂಗಾರ್ ಅವರೇ, ಈ ಪತ್ರಿಕೆಯ ಗೌರವ ಸಂಪಾದಕರಾಗಿರುವಂತಹ ಸಹೋದರಿ ಅನ್ಸೂಯ ಅರಕೇರಿ ಅವರೇ, ಈ ಪತ್ರಿಕೆಯನ್ನು ನಡೆಸಲಿಕ್ಕೆ ಬದ್ಧರಾಗಿರುವ ಸಿದ್ಧರಾಗಿರುವಂತಹ ಸನ್ಮಾನ್ಯ ಶಿವರಾಜ್ ಅರಕೇರಿಯವರೇ ಹಾಗೂ ಜಯರಾಜ್ ಅರಕೇರಿಯವರೇ, ಇಲ್ಲಿ ಆಸೀನರಾಗಿರುವಂತಹ ಮತ್ತು ಮೂಲ ಅರಕೇರಿ ಕುಟುಂಬ ವರ್ಗ, ಅವರ ಬಂಧುವರ್ಗ ಹಾಗೂ ಪತ್ರಿಕಾ ಪ್ರೇಮಿಗಳು ಇಲ್ಲೆಲ್ಲ ಸೇರಿದ್ದೀರಿ. ನಿಮ್ಮಲ್ಲಿ ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಬಂಧುಗಳಾಗಿರುವ ಮಿತ್ರರಾಗಿರುವಂತಹ ಲೋಚನೇಶ್ ಹೂಗಾರ್ ಅವರು ಹೇಳಿದಂತೆ ಪತ್ರಿಕಾ ರಂಗಕ್ಕೆ ಕೈ ಹಾಕಬೇಕಾದ್ರೆ ಬಹಳ ಗಟ್ಟಿ ಧೈರ್ಯ ಬೇಕು, ದಿಟ್ಟ ಧೈರ್ಯ ಬೇಕು. ಅದು ಸಾಮಾನ್ಯರಿಗೆ ಸಾಧ್ಯವಾಗದ ನಿಲುಕದ ಮಾತದು. ಅಂಥ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ ಅರಕೇರಿ ಕುಟುಂಬದವರು. ಈ ಅರಕೇರಿ ಕುಟುಂಬದವರು ಸಾಮಾಜಿಕ ಕಾರ್ಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿಕೊಂಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ದುಡಿತಾ ಇದ್ದಾರೆ. ಅದರ ಜೊತೆಗೆ ಇದೊಂದು ಜನಸಂಪತ್ತು, ಜನಶ್ರೀ ಅಂದ್ರೆ ಜನಸಂಪತ್ತು ಅಂತ. ಈ ಜನಸಂಪತ್ತಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರು ಹೆಚ್ಚು ಧೈರ್ಯದಿಂದ ಮುನ್ನುಗ್ಗಿದ್ದಾರೆ. ಅವರಿಗೆ ಯಶಸ್ಸು ದೊರೆಯಲಿ ಅಂತ ಹೇಳಿ ನಾನು ಮೊತ್ತ ಮೊದಲಾಗಿ ಅವರಿಗೆ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದರ ಜೊತೆಗೆ ಪತ್ರಿಕಾ ರಂಗದ ಈಗಾಗಲೇ ಇತಿಹಾಸ ಬಗ್ಗೆ ಮತ್ತು ಅದರ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿದಂತಹ ನಮ್ಮ ಮಾನ್ಯ ರಂಜಾನ್ ದರ್ಗಾ ಅವರು ಮಾತಾಡ್ತಾರೆ. ನಾನು ಔಪಚಾರಿಕವಾಗಿ ಅಷ್ಟೇ ಮಾತಾಡ್ತೇನೆ ಇಲ್ಲಿ.
ನೂರ ಅರವತ್ತಾರು ವರ್ಷ ಇತಿಹಾಸ ಇರುವಂತಹ ಪತ್ರಿಕಾ ರಂಗ ನಿಮಗೆಲ್ಲ ಗೊತ್ತಿರುವಂತಹದ್ದು. ಅದು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ, ನಮ್ಮ ಕರ್ನಾಟಕದ ಎರಡನೇ ರಾಜಧಾನಿ ಹುಬ್ಬಳ್ಳಿ, ಬಾಂಬೆ ಅಥವಾ ಛೋಟಾ ಬಾಂಬೆ ಅಂತ ಕರೆಯುವಂತಹದ್ದು. ಇಲ್ಲಿ ಅನೇಕ ಪತ್ರಿಕೆಗಳು ಈಗಾಗಲೇ ಪ್ರಕಟ ಆಗ್ತಾ ಇದ್ದಾವೆ. ಇಂಥ ಸನ್ನಿವೇಶದಲ್ಲಿ ಜನಶ್ರೀ ಪತ್ರಿಕೆ ಮುನ್ನುಗ್ಗಲಿ, ಯಶಸ್ಸನ್ನು ಪಡೆಯಲಿ ಅಂತ ಹೇಳಿ ಆಶಯ ವ್ಯಕ್ತಪಡಿಸ್ತಾ ಇದ್ದೇನೆ.
ಹೊಸ ಪ್ರಯತ್ನಕ್ಕೆ ಬೇಕಿದೆ ನಿಮ್ಮಗಳ ಆಶೀರ್ವಾದ. ನೀವು ನೋಡಿ, ನಿಮ್ಮವರಿಗೂ ತಿಳಿಸಿ. ತಪ್ಪದೇ ನೋಡಿ ಕನ್ನಡ ಜನಶ್ರೀ ನ್ಯೂಸ್ ಆಪ್. ಸುದ್ದಿಗಳಿಗಾಗಿ ಇಂದೇ ಡೌನ್ಲೋಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹರಸಿ ಹಾರೈಸಿ.